ಹಲೋ.
ಏನೋ?
ಅಲ್ಲ ರೀ, ಏನು ಮಾಡ್ತಾಯಿದ್ದೀರಿ? ಯಾಕಂಗೆ ಫೋನ್ ನೆನೆಯಿಂದ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಿ?
ನಾನು ಹೆಂಗಾರು ಸ್ವಿಚ್ ಆಫ್ ಮಾಡ್ಕೊತೀನಿ, ನೀನು ಯಾವಾಗ ಕೇಳಕ್ಕೆ ನನಗೆ?
ಅಲ್ಲ, ಏನಾಗಿರೋದು ನಿಮಗೆ? ತಲೆ ಕೆಟ್ಟೋಗಿದ್ದದ? ತಲೆ ಕೆಟ್ಟೋದಂಗೆ ಆಡ್ತಾ ಕೂತಿದ್ದೀರಿ ಅಲ್ಲ. ಏಯ್, ನೀನು ಹೋಗಿದ್ದಾಗ ಬೆಂಕಿ ಕಂದರ್ ಹೋಗು. ಅಲ್ಲ, ಏನು ಹಿಂಗೆ? ಅಲ್ಲ, ನಾನು ಎರ್ತಿ ಬಸ್ರಿ ಏನಾರೇ ಒಂದು ಚೂರಾರೇ ಯಾವ್ದಾರೇ ಒಂದು ಚೂರಾರು ಜವಾಬ್ದಾರಿ ಇದ್ದದ? ಟೆನ್ಷನ್ ಕೊಡ್ಬೇಡ್ದು ಅವಳಿಗೆ, ಅಪ್ರೂಪದಂಗೆ ಹಿಂಗೆ ಪ್ರೆಗ್ನೆಂಟ್ ಆಗೋಳೆ ಅಂತ. ಅಲ್ಲ, ನಿನಗೆ ಜವಾಬ್ದಾರಿ ಅನ್ನೋದಿಲ್ಲ ಬಿಡು. ಪ್ರೆಗ್ನೆಂಟ್ ಆದ್ರೆ ಅದೇ ಮಗ ಇದ್ರೆ ಮಗ ಸಾಕ್ಬೇಕಾಯ್ತದಲ್ಲ, ಅದಕ್ಕೆ ಹಿಂಗೆ ಕದ್ ತಿರ್ಗಾಡ್ತಿದ್ದಿ ನೀನು ಅಲ್ವಾ? ಸ್ವಿಚ್ ಆಫ್ ಮಾಡ್ಕೊಂಡು ಟೆನ್ಷನ್ ಕೊಟ್ಕೊಂಡು ಎಲ್ಲರೂ ಹೆಚ್ಚು ಕಮ್ಮಿ ಆಗಲಿ ಅಂತ ಹಿಂಗೆ ಆಡ್ತಿದ್ಯಾ? ಏನು ಜವಾಬ್ದಾರಿ ಇಲ್ದೋದಂಗಿತ್ತು ನಿಮಗೆ. ಬೇರೆ ಮಕ್ಕಳು ಐಕ್ಳು ಬೇರೆ ಕೇಳು ನಿಮಗೆ. ಮತ್ತು ದೊಡ್ಡದಾಗಿ ಹೇಳ್ತಿದೆ ನಿಮ್ಗೆ ಮಕ್ಕಳೇರೋ ಯೋಗ್ಯತೆ ಇಲ್ಲ ಅಂತವ. ಈಗ ಈಗ ನಿನ್ಗಿದದ ನೋಡ್ಕೊಳ್ಳೋ ಯೋಗ್ಯತೆ? ಅಲ್ಲ, ಹೆಂಗಾಡ್ತೀಯ ನೋಡು.
ಜಾಸ್ತಿಯಾ ಮಾತು ಕಿತ್ತಾಡ್ಬೇಡ ನೀನು ಅನ್ಕೊಟ್ಟೆ, ಹೇಳ್ತಾನೆ ಕೇಳ್ಕೊ. ಹೋಗಿರ್ತಾನೆ ಇರೋ ಹೋಗಿ. ನನಗೆ ಬೇಡ್ದದ್ಮೇಲೆ ನಿನ್ಗೆ ಯಾಕೆ? ನನಗೆ ನಮ್ಮ ಅವ್ವ ಬೇಡ ಅಂತ ಬಿಟ್ಟಾಕಿದ್ಮೇಲೆ ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಇರಬೇಕಾಗಿತ್ತು, ಹೋಗ್ಬೇಡ ಅಂತ ಅದೇ ನಾನು ಕಾಲೇಜ್ ಕಡಿಬೇಡ ನೀನು, ಮನೇಲಿರುವಂತವ. ಯಾಕೆ ಹೋದೆ ನೀನು? ಅವರು ಬಾ ಅಂದಾಗ ಹೋಗೋಕ್ಕೆ, ಬೇಡ ಅನ್ನೋಕ್ಕೆ, ಬೇಡ ಅಂದಾಗ ಇರೋಕ್ಕೆ ನಿನಗೆ ಸರಿಯಾಗದೆ. ನಾನು ಆಟ್ಕಾಡೋಕ್ಕೆ ನನಗೆ ಸರಿ ಇಲ್ಲ. ನಾನು ಹೋಯ್ಕಿಲ್ಲ. ನನಗೆ ಇಷ್ಟ ಇಲ್ಲ, ನನಗೆ ಅಲ್ಲಿ ಬರೋಕ್ಕಿಲ್ಲ, ನನಗೆ ನಾನು ಬರೋಕ್ಕಿಲ್ಲ. ಹೋಗಿದ್ದು ತಾನೇ ಇರೋದು, ಎಷ್ಟು ದಿವ್ಸ ಕಂತಿದ್ದಿ ಇರು, ನಾನು ಬೇಡ ಅನ್ನೋಕ್ಕಿಲ್ಲ. ಅಲ್ಲ, ನನ್ನ ಮಾತಿಗೆ ಬೆಲೆ ಕೊಡ್ದಾನೆ ಓದೆ ತಾನೆ ನೀನು? ಹೋದ್ಮೇಲೆ ಇರೋಗು, ನನಗೆ ಫೋನ್ ಮಾಡಿಯ ನೀನು?
ಅಲ್ಲ ಕಣ್ರಿ, ಎತ್ತು ತಂದೆ ತಾಯಿ ಮೇಲೆ ಅಡಿ ಚೋಡಿ ಹಾಕೊಂಡು ನಿಂತ್ಕೊತೀರಲ್ಲ, ನಾಚಿಕೆ ಮಾನ ಬರೋದಿಲ್ಲ ನಿಮಗೆ? ನಾಚಿಕೆ ಮಾನ ಬರೋದಿಲ್ವ ರೀ? ಹಾಂ, ಥೂ, ನಿಜವಾಗ್ಲೂ ನೀವು ಈ ಥರದವ್ರು ಅಂತ ಕನಸು ಮನ್ಸಲ್ಲಿ ಅನ್ಕೊಂಡಿದ್ದೀರ ನಾನು. ಅಲ್ಲ, ಪಾಪ ಅತ್ತನ ಮಾವನು ಏನು ಮಾಡೋರು? ಅಲ್ಲ, ಎಲ್ಲಾರೇ ನನ್ನ ತಂಗಿ ಹುಷಾರಿಲ್ಲ ಅನ್ಕೊಂಡು ನೀವು ಬೇಜಾರು ಮಾಡ್ಕೊಂಡು ನೀವು ಓಡಾಡ್ಕೊಂಡು ಮಾಡ್ಬೇಕಾಗಿರೋದು. ಏನು ಮಾಡ್ಸಾಕಾಗಿದ್ದೀರ ಬೆಳಿಗ್ಗೆ ನೀವು? ಏನ್ರಿ ಮಾಡ್ಸಾಕಾಗಿದ್ದೀರಿ? ಮದುವೆ ಮಾಡಿದಾಗ ಏನೋ ಸಹಾಯ ಮಾಡಿದ್ರ? 50-100 ಹಾಕಿದ್ರ, ಖರ್ಚು ಮಾಡಿದ್ರ? ಇಲ್ಲ ಇನ್ನು ಯಾವಾಗ ಕರ್ದಿ ಭಾವಿಸಿದ್ರು ಅಷ್ಟು ಚೆನ್ನಾಗಿ.
ನೋಡು, ನಿನ್ನ ಪುರಾಣ ಕೇಳಕ್ಕೆ ನನ್ನ ಫೋನ್ಗೆ ಮಾಡಬೇಡ, ನಿನ್ನ ಪುರಾಣ ಕೇಳೋಕ್ಕಿಲ್ಲ ನನಗೆ, ಸರಿಯಾ? ಬೇಡ ಅಂದ್ಮೇಲೆ ಬಿಟ್ಟಾಕು. ನಿನ್ನ ಗಂಡ ಅಂತ ಬೇಕಾಗಿದ್ರೆ ನೀನು ಬರುವೆ, ನೀನು ಇಲ್ಲೇ ಇರುವೆ. ನನ್ನ ಮಾತ ಮೀರಿ ಹೋದ್ಮೇಲೆ ಇನ್ನೇನು? ನಾನು ಏನದೇ ಹೋಗಕ್ಕೆ ಕೂಡ್ತು ಅಂತ ಹೇಳಿರ್ತಾನೆ, ಇರಬೇಕಾಗಿತ್ತು. ನಿನ್ನ ಗಂಡ ಬೇಕು ಅಂದಿದ್ರೆ ನಿನಗೆ ನಿನ್ನ ಗಂಡನಿಗಿಂತ ನಿಮ್ಮ ಅತ್ತೆ ಮಾವನ ಹೆಚ್ಚಾಗಿರ್ತಾನೆ, ಅದಕ್ಕೆ ಹೋಗಿರ್ತಾನೆ. ಇರೋ ಹೋಗಿ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೇಳ್ತೇವ್ರು ಕೇಳ್ಕೊ. ಸುಮ್ಮನೆ ಅತಿಯಾಗಿ ಆಡ್ಗಿಡೋದ್ರೆ ಮಾತ್ರವೇ ನಾನು ಸುಮ್ಮನೆ ಕೇಳಕ್ಕಿಲ್ಲ ನಿನಗೆ.
ಒಳ್ಳೆ ಸರಿ ಆಯ್ತು ಬಿಡಿ ನಿಮ್ದೊಳೆ, ಚೆನ್ನಾಗಿ ಆಡ್ತಿದ್ದೀರಿ. ಅಲ್ಲ, ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಿದ್ದೀರಿ ನೀವು? ಹಾಂ, ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾಯಿದ್ದೀರಿ ನೀವು? ನೀವೇ ಸರಿಯಾ ನೀವು? ನೀವೇ ಸರಿ ರೀ ನೀವು? ಬುದ್ಧಿ ಕಲ್ತಿರೋದು ನೀವು? ನೀವೇ ಸರಿ ಹೇಳಿ. ಪರವಾಗಿಲ್ಲ, ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಏನೀಗ ಬಂದಿರೋ ಬರೋಕಿಲ್ಲ ನೀವು? ಎಲ್ಲಿದ್ದೀರಿ ಹೇಳಿ.
ನಾನು ಹೇಳಕ್ಕೂ ನಾನು ಬರೋಕ್ಕೂ ಇಲ್ಲ ನಾನು. ನೀನು ನನ್ನ ಮಾತು ಮೀರಿ ಹೋದ್ಮೇಲೆ ಇನ್ನೇನು? ಬಾ ಈಗ ಹಳೆ ಮನೆಗೆ ಬಾ ನೀನು, ನಾನು ಬರ್ತೀನಿ. ಅಲ್ಲಿಗಂಟ ನಾನು ಬರೋಕಿಲ್ಲ ನಾನು. ಅವರು ಏನು ಮಾಡ್ಕೊಟ್ಟಿದ್ದಾರೆ ನಮಗೆ? ಏನ್ಲೇ ಮಾಡ್ಕೊಟ್ಟಿದ್ದಾರೆ? ನನ್ನ ಮಗ ಹೋಗಿ ಗಾರೆ ಕೆಲಸ ಗಾರೆ ಕೆಲಸ ಅಂತ ಹೋಯ್ತಾನೆ, ಏನಾದ್ರು ಒಂದು ಜವಾಬ್ದಾರಿಯಾಗಿ ಮಾಡ್ಕೊಡ್ಬೇಕು ಅಂದಿತ್ತ. ಒಂದು ಅಂಗಡಿ ಹಾಕೊಡಕ್ಕೆ ಹೇಳು, ಕೂತ್ಕೊತಿದ್ದಿಲ್ಲ ನಾನು. ತಾವಿನ ಸಹಾಯ ಗಂಟು ನಮ್ಗೆ ಮಾಡಿ ಮಾಡಿ ಸಾಕಾಗದೆ ಇಲ್ಲ. ನನ್ನ ಮಗ ಚೆನ್ನಾಗಿರ್ಲಿ ಅಂತ ಏನು ಮಾಡಿದರು? ಯಾವುದೇ ಒಂದು ಮಗಳಿಗೆ ನೋವಾಗ್ಬಿಟ್ರೆ ಅವ್ರಿಗೆ ನೋವಾಯ್ತದೆ, ಮಗಗೆ ನೋವಾದ್ರೆ ನೋವಾಯ್ಕಿಲ್ಲ. ಅವ್ರ ಎಂಥ ದುರ್ಬುದ್ಧಿ ಕಲ್ತವ್ರೆ, ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಅವ್ರ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಸುಮ್ಮನೆ ನೀನು ನಿನ್ನ ಕೈಲೂ ಎಳ್ಸ್ಕೋಬೇಕಾಗಿಲ್ಲ ನಾನು. ಮಡ್ಗು ಫೋನ ನೀನು. ಗಂಡ ಬೇಕು ಅಂದ್ರೆ ನೀನು ಬಾ, ಬ್ಯಾಡವಾ ಬಿಟ್ಟಾಕ್ಬಿಟ್ಟು ಸುಮ್ಮನಿರು. ಈಗ ಇದ್ದಿತ್ತಾನೆ ಹಂಗಿರೋದು ಕಲಿ ನೀನು. ನಿನ್ಗೆ ಯಾವ ಗಂಡನೂ ಬೇಕಾಗಿಲ್ವಲ್ಲ, ಯಾರು ಬೇಕಾಗಿಲ್ವಲ್ಲ ನಿನಗೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು?
ಅಲ್ಲ ಕಣ್ರಿ, ಅಲ್ಲ ಹೊಟ್ಟೆ ನೋವು ಬಂದಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ತಾಕತ್ತಿಲ್ದನೆಯ ಓಡ್ ಬಂದು ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ದವ್ರು. ನಾನು ಬಂದಿದ್ದಿಲ್ಲ, ನಾನು ಹೇಳಿಲ್ಲ ಹೋಗಪ್ಪ ನಿಮ್ಮ ಅಪ್ಪನ ನಿಮ್ಮ ಅವ್ವನು ಕರ್ಕಬಾ, ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಲಿ ಅಂತ ನಾನು ಹೇಳಿದ್ದಿಲ್ಲ. ನೀನು ಅವತ್ತು ದುಡ್ಡು ಖರ್ಚು ಮಾಡಬೇಕಾಗಿತ್ತಲ್ಲ, 20-30 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಕರ್ಕೊ ಬಂದ್ರಲ್ಲ ನನಗೆ. ನೀನಿದ್ದ ಅವತ್ತು, ನೀನಿದ್ದ ಅಲ್ಲ, ನೀನು ಮಾತು ಕಟ್ಕೊಂಡು ಕಟ್ಕೊಂಡು ಅವ್ರ ಕೂಡ ಜಗಳ ಹಾಕೊಂಡು ಹೊರ್ಗಡೆಗೆ ಬಂದಂಗಾಯ್ತು. ಅವೆಣ್ಣ ಜವಾಬ್ದಾರಿಯಾಗಿ ನಾವು ಮದುವೆ ಮಾಡಬೇಕಾಗಿದ್ದು. ನಾವು ಮಾಡಿ ಅಂದ್ಬಿಟ್ಟೆ ಅವ್ರು ಬಿಟ್ಬಿಟ್ರ ಮಾಡಿವ ಅವರು? ಅಣ್ಣ ಅತ್ತಿಗೆಯಾಗಿ ನಾವು ನಿಭಾಯಿಸ್ಬೇಕಾಗಿದ್ದ ಕೆಲಸ ಅವ್ರು ಮಾಡವ್ರೆ. ಅಂಥದ್ರಲ್ಲಿ ನೀನು ಹಿಂಗೆ ಗಾಡಿ ಚೋಡಿ ಹತ್ತಿಯಲ್ಲ ಅವ್ರ ಕುಟೆ ಏನು ಅಣ್ಣ ತಂದಿರ ಇನ್ನೊಬ್ರಿದ್ದಾರೆ ನೋಡ್ಕೊತಾರೆ ಮಾಡ್ತಾರೆ ಅನ್ನೋಕ್ಕೆ. ನೀವು ಮಾಡ್ಬೇಕಾಗಿರೋ ಕರ್ತವ್ಯ ನೀವೇ ಮಾಡ್ಬೇಕಂದ್ರೆ ಇನ್ನೊಬ್ರು ಯಾಕ್ರಿ ಮಾಡೋರು? ಇನ್ನೊಬ್ರು ಯಾಕೆ ಮಾಡೋರು? ಚೆನ್ನಾಗಿ ಆಡ್ತೀರಿ ಬಿಡಿ.
ಇಳಿಸ್ಕೊಡ್ತೀನಿ ಸರಿಯಾಗಿ ಮರ್ವಾದಿ ನಿಮ್ಮ ಅವ್ವನ ಮಕನ ಬಿಡಿ ನೀನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನಾನು ಸುದ್ದಿಗೆ ಬರ್ಬೇಡ ನೀನು. ನನಗೆ ಇಷ್ಟ ಇಲ್ಲ, ನೀನು ಇರಬೇಕು, ನೀನು ಎಲ್ಲಿ ಎತ್ತಬೇಕು ಎತ್ತು ನೀನು. ನನಗೇನು ಹೇಳ್ತಿದ್ದೀನಿ ನೀನು? ನನಗೆಲ್ಲ ಹೇಳ್ತಾಯಿದ್ದೀನಿ ನೀನು. ನನಗೇನು ಸುದ್ದಿಗೆ ಬರ್ಬೇಡ ನೀನು, ಹೇಳ್ತಾವನಿ.
ಅಯ್ಯೋ ಬೇಡ ಬಿಡ್ರಿ, ಬೇಡ ಬಿಡಿ. ಈಗ ಏನೀಗ ಈಗೇನು ಬರೋಕಿಲ್ವಾ? ಬರ್ದರಿರು. ನಾನಂತೂ ನಮ್ಮ ಅತ್ತೆ ಮಾವನ ಬಿಡೋಕೆ ನಾನು ಯಾವುದೇ ಕಾರಣಕ್ಕೂ ಬರೋಕಿಲ್ಲ. ಏನೋ ಎಲ್ಲೋಗಿದೆಯೇ ಏನೋ ಅಂದ್ಕೊಂಡು ಗಾಬರಿನ ಮಾಡಿದೆ, ಎಲ್ಲಾರು ಹೋಗು, ಇನ್ಮೇಲೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಇಷ್ಟೆಲ್ಲ ಆದಮೇಲೆ ನಾನು ಬರೋಕ್ಕೂ ಇಲ್ಲ. ನನಗೆ ನಮ್ಮ ಅತ್ತೆ ಮಾವನೇ ಬೇಕು ನನಗೆ. ಅವ್ರದ್ದೇನೋ ತಪ್ಪಿದ್ದೀರ ಬೇಕಾದ್ರೆ ನಿನ್ನ ಪರವಹಿಸ್ಕೊಂಡು ಮಾತಾಡೋನು. ತಪ್ಪೇನಿದದು ಪಪ್ಪ, ಏನಿದದು? ಹೊಟ್ಟೆ ನೋವು ಒಂದಷ್ಟು ನಾವು ಓಡ್ ಬಂದು ಹಾಸ್ಪಿಟ್ಲಿಗೆ ಸೇರಿಸಿ ಹುಷಾರು ಮಾಡಿದ್ರಲ್ಲ ಅದಕ್ಕೆ ಈಗ ಸಮಯ ತೀರೋಯ್ತಲ್ಲ. ನಿನಗೆ ಸಮಯ ಸಾಧಕದ ಬುದ್ಧಿ ನಾನು ಕಲ್ತಿಲ್ಲ. ನಾನು ಬರೋಕ್ಕೂ ಇಲ್ಲ, ನಾನು ನಮ್ಮ ಅತ್ತೆ ಮಾವನ್ ಬಿಟ್ಬಿಟ್ಟು.
ಓ ಆಯ್ತು ಆಯ್ತು ಇರವ, ನಿಮ್ಮ ಅತ್ತೆ ಮಾವನ ಕುಟ್ಲೆ ಇರು ಇರು ಅವ್ರ ಜೊತೆ. ನಿನ್ನ ಗಂಡ ಬೇಡ, ನಿಮ್ಮ ಅತ್ತೆ ಮಾವ ತಂದು ಬೇಕಾಗಿರೋದು ನಿನಗೆ, ಇರು ನೀನು.
ಅಲ್ಲ ಇದೇನು ವಿಚಿತ್ರ ಹಿಂಗೆ? ಎಲ್ಲರೂ ನಮ್ಮ ಅವ್ವ ಅಪ್ಪನ ಕೂಡ ಚೆನ್ನಾಗಿರೋ ಸಾಕಲ್ಲಪ್ಪ ಅಂತವ ನಾನು ನಡಿಪದ್ದೇವ್ರ ಕೈ ಮುಗಿತಾರೆ. ಅಂಥದ್ರಲ್ಲಿ ನಾವು ಚೆನ್ನಾಗಿರ್ತೀವಿ ಅಂದ್ರೆ ನೀವು ಇರಕ್ಕೆ ಬಿಡ್ತಿಲ್ವಲ್ಲ ನೋಡು, ಎಂಥ ಕರ್ಬಲ್ ಬುದ್ಧಿ ಕಲ್ತಿದೀಯ ಅಂತ, ಯಾವ ಥರ ಕಲ್ತಿದ್ದಿದ್ದು ಕರ್ಬಲ್ ಬುದ್ಧಿ ಅಂತ. ನಿನ್ನ ಶುದ್ಧಕ್ಕೆ ಕಲ್ತಿದ್ದಿ ಕರ್ಬ್ಲಕ್ಕಂತ ಹಾಕು ನೀನು. ನೀನು ಬಂದ್ರಷ್ಟು ಬಿಟ್ರಷ್ಟು ಮಡಗ್ರಿ ಸುಮ್ಮನೆ ನಿಮ್ಮ ಕುಟೆ ವಾದ ಮಾಡೋಕೆ ಆಯ್ಕಿಲ್ಲ ನಮಗೆ. ಜಾಸ್ತಿ ಮಾತು ಕಿತ್ತಾಡ್ಬೇಡಿ ನೀವು, ಮುಡ್ಗಿ ಮುಡ್ಗಿ ಫೋನ.
ಓ ಸರಿ ಆಯಿತು ಮಡ್ಗು, ಮತ್ತೆ ನೀನು ಮಾಡಿರೋದು ಫೋನ ನಾನು ಮಾಡಿತಾನ?
ತಪ್ಪಾಯ್ತು ಬಿಡಿ, ಮಾಡಿದ್ಕೆ ಏನು ಮಾಡೋಕ್ಕೂ ಇಲ್ಲ ನಿಮಗೆ.
ಆಯಿತು ಬಿಡು, ಮಾಡೋ ಬೇಡ ನೀನು.
ಸಣ್ಣಕ್ಕೆ ಬಲ್ ಮುಣಕಂದ್ರೆ ಮಡ್ಗಿ. ನಿಮ್ಮ ಸಣ್ಣ ಗುಣವೇ ಎಲ್ಲಿ ಬಿಟ್ಟಿರಿ ನೀವು? ನೀವು ಕಲ್ತಿರೋ ಗುಣವ ಬಿಟ್ಟುಟ್ಟಿರ ಸುಲಭವಾಗಿ ಬಿಡಕ್ಕಾಗದ? ನೀವು ಬಿಡಕ್ಕಿಲ್ಲ ಕತೆ. ಥೂ, ಆದ್ರೂ ಮನ್ಸನ್ಗೆ ಒಂಚೂರಾರು ನಿಯತ್ತು ಅನ್ನೋದು ಇರಬೇಕು. ಅಷ್ಟೆಲ್ಲ ಸಹಾಯ ಮಾಡವ್ರೆ, ನೆನ್ಸ್ಕೊಳ್ಳೋಂಥ ಗುಣ ಇದೆ ನೋಡಿ ನಿನಗೆ.
ನನಗೆ ಈ ಗುಣನೂ ಇಲ್ಲ, ಎಂಥದೂ ಇಲ್ಲ, ಆಯಿತಾ? ನಾನು ಸರಿಯಿಲ್ಲ, ಮಡ್ಗು ಫೋನ ನೀನು. ನೀನು ಸರಿಯಾಗಿದ್ದಿ ತಾನೇ, ನೀನು ಯಾಕೆ ಫೋನ್ ಮಾಡಿ ನನಗೆ? ಮಾಡಬೇಡ ನೀನು, ಸರಿಯಾಗಿರೋಳು. ಹೆಂಗೆ ಕಲಿಸ್ಬೇಕು ಅಂತ ನನಗೂ ಗೊತ್ತು, ಕಲಿಸ್ತೀನಿ ನೋಡ್ಕೊ, ಕಲಿಸ್ತೀನಿ. ಅಲ್ಲ, ನೀನು ನಿನ್ನ ಕಣ್ಣಿಗೆ ಏನು ತುಂಬ್ಕೊಂಡಿದ್ದೀಯೇ? ಅವ್ರು ಮಾಡ್ತಾರೋ ಮೋಸನೇ ಗೊತ್ತೈತಿಲ್ವ? ನಾಯಿ ಓಡ್ಸಂಗೆ ಓಡಿಸಿದ್ರು ಮಗಳು ಕರ್ಕೊಬರೋಕೆ ಅದರಲ್ಲೇ ಅರ್ಥ ಆಯ್ತು ನಿನಗೆ. ನೀನು ಯಾವುದು ಅಲ್ಲಿ ಯೋಗ್ಯತೆ ಇಲ್ಲ ನಿನಗೆ ಅಲ್ಲಿ ಇರೋಕ್ಕೆ ಅಂತವ. ಅವ್ರು ಲೆಕ್ಕಕ್ಕೆ ತಗೊಂಡಿಲ್ಲ ನೀನು ಅನ್ನೋದು ಅಷ್ಟು ಅರ್ಥ ಆಯ್ಕಿಲ್ವ? ನಾನು ಹೇಳ್ತಾರೆ ನಿನ್ನ ನೋಡೋದಕ್ಕಲ್ವ, ನಿನಗೂ ಸ್ವಾಭಿಮಾನ ಅನ್ನೋದು ಇದ್ದಿದ್ರೆ ನೀನು ಅಲ್ಲಿ ಹೋಯ್ತಿದ್ದಿಲ್ಲ.
ಅಲ್ಲಕನ್ರಿ, ಬಸ್ರಿ ಹೆಂಗ್ಸು ಒಂದೇ ಬಾಕ್ಲು ಅದಕ್ಕೆ ನಾನು ತಿರುಗ್ಬೇಡ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ, ಅವಳಿಗೆ ಹುಷಾರಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ತಗೊಂಡೋಗಿ ಬಿಟ್ಟಿದ್ರು ಹೊರತು, ನನ್ನ ಮಗಳು ಗೊತ್ತಾಳೆ, ಅವಳು ಒಳ್ಳೇದು ಕೆಟ್ಟದ್ದು ಮಾಡಿ ಇಕ್ಬೇಕು, ನೀನು ಹೋಗವ ಅಂದ್ಬಿಟ್ಟು ನೀನು ನನ್ನ ಕಳಿಸಿದ್ದಿಲ್ಲ. ಯಾಕೆ ಏನು ಮಾಡೋದು ತಂದೆ ಕೊಡ್ತಿದ್ರಲ್ಲ ಪಾಪ, ಅದಕ್ಕೆ ಇಲ್ದವ್ದು ಮಾತಾಡಬೇಕು. ನೀವಾರೇ ಇಲ್ದವ್ದು ಮಾತಾಡಿ ಮಾತಾಡಿ ಅಭ್ಯಾಸ ಆಗಿದ್ದೀರಿ, ನಮಗೆ ಅಭ್ಯಾಸ ಇಲ್ಲ ಕಣ್ರಿ, ಇರೋದನ್ನೇ ಮಾತಾಡಿರೋದು. ಮರುವದಿನ ಮಡಗ್ರಿ ಫೋನ, ಜಾಸ್ತಿ ಮಾತಾಡಬೇಡಿ ನೀವು. ಎಷ್ಟು ದಿವಸ ಗಂಟು ಬಿಟ್ಟುಟ್ಟಿದ್ದೀರಿ ಇರಿ ನೀವು. ನಮ್ಮ ಅತ್ತೆ ಮಾವನ್ ಥರ ನೀವು ನಾನು ಬರೋಕ್ಕಿಲ್ಲ, ನೀವು ಎಷ್ಟೇ ಹೇಳಿದ್ರು ಅಷ್ಟೇ, ನಾನು ಇಲ್ಲೇ ಇರೋದು ನಾನು.
ಓ ಇರು ಇರು ಇರು, ನಿಮ್ಮ ಅತ್ತೆ ಮಾವನ ಕೈಲೇ ಮಾಡಿಸ್ಕೊಂಡು ತರ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರವ. ನನ್ನ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ ನೀನು, ನಿನ್ನ ಸ್ವಾರ್ಥಿ ತಾನೆ ನೀನು. ಇರು ಆರಾಮಾಗಿ, ನಾನು ಉಂಡ್ರೂ ಉಣ್ತೀನಿ, ಸತ್ತಲೂ ಸಾಯ್ತೀನಿ.
ನಿನಗೆ ಸಹಾಯ ಅಂತ ಹಣೆ ಬರ ಏನು, ನೀನು ಬರಬೇಡ ಅಂತ ಅಂದಿದಾರ ಯಾರು ಉಗ್ದಿದ್ದಾರು? ಕ್ಯಾಕೊಟ್ಟು ಹೋಗುದ್ರ ಬರಬೇಡ ನನ್ನ ಮನೆ ಬಾಗ್ಲಿಗೆ ಅಂದ್ಬಿಟ್ಟು. ಅದಕ್ಕೆ ಇಲ್ದವ್ದೇನಾರು ಮಾತಾಡಿ ಹೆಂಗೆ, ಇಲ್ದವ್ದೇನಾರು ಮಾತಾಡಿ ಮಾತಾಡಿ ತಾನೇ ಹಿಂಗೆ ಈ ಥರ ಆಗೋದು ನಿನಗೆ.
ಅದೇ ಈಗ ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ, ಏನಾಗಿದೆ ನನಗೆ ಚೆನ್ನಾಗಿ. ನಾನು ರಾಜ್ನಾಗೆ ಕತ್ತು ಹೋಗು, ಎಲ್ಲಿದ್ರು ರಾಜ್ನಾಗೆ ಇರ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಸಿರ ಆದ್ನಾಗಿದ್ಯಪ್ಪ, ಅದೇ ನಿನ್ನ ಬೆನ್ನು ನೀನೇ ತಟ್ಕೋಬೇಕು ಬಿಡು.
ಈಗ ಏನು ಇವಾಗ ಏನು ನಿಂದು ಅಂತ ಏನಿಲ್ಲ ನಿಂದು? ಅತಿಯಾಗಿ ವಾದ ಮಾಡಬೇಡ ಅನ್ಬಿಟ್ಟು ಹೇಳ್ತಾನೆ ಕೇಳ್ಕೊಬಿಡು ನೀನು. ಅತಿಯಾಗಿ ವಾದ ಗೀದ ಮಾಡೋಕಿಲ್ಲ ಅನ್ಬಿಟ್ಟೆ ಬರ್ಬೇಡ ನೀನು. ಒಂದು ಮಕರ ಬಿಡಿಯ ನೀನು, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮುರುವದಿ ನಿನಗೆ, ಹೇಳ್ತೀನಿ ಕೇಳ್ಕೊ.
ಓ ಇಳಿಸ್ತಾನೆ, ನೀವು ಯಾರು ಕಮ್ಮಿ ಆಗಿದ್ದೀರಿ, ಮುರ್ವಾದಿ ಇಳಿಸ್ತಾನೆ. ಮುರ್ವಾದಿ ಬಿಟ್ಟಿರೋಳಲ್ಲ, ಮುರ್ವಾದಿ ಇಳಿಸ್ಕೋಬೇಕು, ನಿಮ್ಮ ಕೈಲಿ ಎಳ್ಸ್ಕೋಬೇಕು. ಮಡಗ್ರಿ ಫೋನ ನೀವು, ಸುಮ್ಮನೆ ನಾನು ಕೊಟ್ಟು ಮಾತಾಡಬೇಡಿ ನೀವು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನಿಮ್ಮ ಎಕಡ ಬಿಚ್ಕೊಂಡು ಹೊಡೀರಿ. ಎಡ್ತಿ ಬೇಕಾ ಬನ್ನಿ ಇಲ್ಲಿಗೆ, ಬೇಡವಾ ಬಿಟ್ಟು ಹಾಕ್ಬಿಟ್ಟಿರಿ ಅಷ್ಟೇ, ಏನೇನಿದ್ರ ಮೇಲೆ ಏನಿಲ್ಲ. ಇನ್ನೊಂದು ಫೋನ್ ಮಾಡೋಕ್ಕಿಲ್ಲ ನಾನು.
ಆಯ್ತು ಆಯಿತು, ಮಾಡಬೇಡ ಇಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.